ಆ, ಪ್ರತಿ ವರ್ಷ ಥರ ಈ ವರ್ಷವೂ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ತಮ್ಮ ಸಿ ಎಸ್ ಆರ್ ಅಡಿ ಅಲ್ಲಿ ಆ, ರಿಯಾಯಿತಿ ದರದಲ್ಲಿ ನಾವು ನೋಟ್ಬುಕ್ಕನ್ನು ಹಂಚ್ತಾ ಇದ್ದೇವೆ. ಟೋಟಲ್ ಈ ವರ್ಷ ನಾವು ಆ, ಮೂರುವರೆ ಲಕ್ಷ ನೋಟ್ಬುಕ್ಸ್ ಆ, ಇಡೀ ದಾಂಡೇಲಿಗೆ ಮತ್ತು ಸುತ್ತಮುತ್ತ ಆ, ಹಳ್ಳಿಗಳಿಗೆ ನಾವು ಇದನ್ನು ಹಂಚ್ತಾ ಇದ್ದೇವೆ. ಟೋಟಲಿ ನಮ್ಮದು ಇದರಿಂದ ಹನ್ನೆರಡುವರೆ ಸಾವಿರ ಮಕ್ಕಳಿಗೆ ಇದರದ್ದು ಬೆನಿಫಿಟ್ ಸಿಗ್ತೈತಿ. ಆಮೇಲೆ ನಮ್ಮ ಕಂಪನಿ ಟೋಟಲ್ ನೋಟ್ಬುಕ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿಕ್ಕೆ ಕನಿಷ್ಠ ಎಪ್ಪತ್ನಾಲ್ಕು ಲಕ್ಷ ರೂಪಾಯಿ ನಾವು ಖರ್ಚು ಮಾಡಿದ್ದೀವಿ. ಇದ್ರಾಗ ಒಂದು ಹದಿನೈದು ಲಕ್ಷ ರೂಪಾಯಿ ನಮ್ಮ ಕಂಪನಿ ಮೇಲೆ ಸಿ ಎಸ್ ಆರ್ ಡಿಯಲ್ಲಿ ಭಾರ ಬರುತ್ತೆ. ಇದು ನಮ್ಮ ದಾಂಡೇಲಿ ಮಕ್ಕಳ ಸಲುವಾಗಿ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ ಮತ್ತು ಮುಂದೂ ಮಾಡ್ತಿರ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಇದು ಇದು ನಾವು ಪ್ರತಿ ವರ್ಷ ಮಾಡ್ತೇವೆ. ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಶ್ರೀ ರಾಜೇಂದ್ರ ಜೈನ್ ಅವರ ಮಾರ್ಗದರ್ಶನದಲ್ಲಿ ನಾವು ಪ್ರತಿ ವರ್ಷ ಇದನ್ನು ಆ, ಹಮ್ಮಿ ಹಮ್ಮಿಕೊಳ್ತಾ ಇದ್ದೀವಿ ಮತ್ತು ಮುಂದೂ ನಾವು ಹಂಗೆ ಹಮ್ಮಿಕೊಳ್ತೇವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.